3 ಲಾಭ ಐತೆ, ಎಲೆ, ನೆಕ್ಸ್ಟು ಹಣ್ಣುಗಳು, ಅದಾದಮೇಲೆ ಈ ಮೋಸಗಳು. ಇವೇನಕ್ಕಪ್ಪ ಅಂತಂದರೆ ಈ ದಸರಾ ಹಬ್ಬಕ್ಕೆ ಅದಕ್ಕಿದಕ್ಕೆ ಫಂಕ್ಷನ್ಗಳು ಬೇಕೇ ಬೇಕಾಗ್ತದೆ. ಆವಾಗ ಇದು ಒಂದು 10 ರೂಪಾಯಿ ಹಿಂಗೆ ಸಿಕ್ತಿದ್ರೆ ನಮ್ಗೆ ಇದ್ರಾಗೂ ದುಡ್ಡೆ, ಹಣ್ಣಾಗೂ ದುಡ್ಡೆ, ಎಲೆದಾಗೂ ದುಡ್ಡೆ. ಒಂದು ಗೊಲೆದಾಗ ಮಿನಿಮಮ್ ಈ ಗೊಲೆದಾಗ 16ರಿಂದ 17 ಚಿಪ್ ಸಿಗ್ತೈತಣ್ಣ. ಬೆಳೆ ಬೆಳೆದ್ಮೇಲೆ ಈಗ ಬಂದಿರ್ತೈತೆ, ಬೈಕ್ ಬತ್ತೈತೆ ಅಂತ ಸ್ವಲ್ಪ ಡೌಟು ಆ ಬೆಳೆಗಿಲ್ದಾಗ. ಆದರೆ ಇದು ಬಾಳೆಗೊಲೆದಾಗ ಹಂಗಲ್ಲ, ಕೈಗೆ ಬಂದ್ರೂ ಬಾಯಿಗೆ ಬರೇ ಬತ್ತೈತೆ. 2 ಲಕ್ಷ ಬಂಡವಾಳ ಹಾಕಿ ಬಾಳೆ ತೋಟ ಮಾಡಿದ್ರೆ ಮಿನಿಮಮ್ ಇಲ್ಲ ಅಂದ್ರೆ ನಿಮ್ಗೆ 2 ಲಕ್ಷದಿಂದ 3 ಲಕ್ಷ ಲಾಭ ಸಿಕ್ಕೇ ಸಿಗ್ತೈತೆ ಸದ್ಯಕ್ಕಂದ್ರೆ. ಕಣ್ಣಮ್ಮ ಅಂದ್ರೆ ಸಪೋರ್ಟ್ ನೋಡು, ಈಗ ಇದಕ್ಕೆ ಯಾರೋ ಕೊಟ್ಟವ್ರೆ, ಇದು ಸರಿ ಇಲ್ಲ. ಯಾಕಂತಂದ್ರೆ ಇದು ಹಿಂಗೆ ಕೊಟ್ಟಾಗ ಏನಾಗ್ತದಂದ್ರೆ ಈ ತೂಕಕ್ಕೆ ಈಗ ಗೊಲ್ಲಿ ಇದು ಹಣ್ಣು ಇರ್ತೈತಲ್ಲ ಕಾಯಿ, ಈ ಗೂಟದ ಮೇಲೆ ಬೀಳ್ತದೆ. ಬಿದ್ದಾಗ ಅದೇನಾಗ್ತಂದ್ರೆ ಆ ಮಾರ್ಕ್ ಬೀಳ್ತದೆ. ಮಾರ್ಕ್ ಬಿದ್ದಾಗ ಮಾರ್ಕೆಟ್ ಏನು ಹೇಳ್ತಾನೆ, 19 ರೂಪಾಯಿ ತಗೊಂಡೋಣ ಅಪ್ಪ, 9 ರೂಪಾಯಿ ಕೊಡ್ತೀಯ ತಗೊಂಡೋಗ್ತೀನಿ ಅಂತಾನೆ. ಎಲ್ಲ ಈ ಕೆಂಪು ಎಲ್ಲಿಗ್ಲಾಗ್ಬಿಟ್ಟಿದ್ವು ಅಣ್ಣ ಮೊನ್ನೆ ಬಿಸಿಲಾಗ. ಆಮೇಲೆ ಇವಾಗ ಮೊನ್ನೆ ಮಳೆಗಳು ಬಿದ್ದಾಗಿನಿಂದ ಇವಾಗ ಏನೋ ಪರವಾಗಿಲ್ಲ ನೋಡಿ, ಎಲ್ಲ ಸಿಗೈತೆ. ಅದೇ ನಮ್ದು ತೋಟದಾಗ ಬೆಳೆದಿದ್ರೆ ನಾನು ಕಷ್ಟ ಬಿದ್ದಿರ್ಕ ಒಂದು 45 kg ಬಂದೈತೆ. ನಂಗೆ ಖುಷಿ ಅಣ್ಣ, ಸಾಕು. 45 kg ಬಂದಿರೋದೇ ನಂಗೆ ದೊಡ್ಡ ಖುಷಿ. ಎಲೆಗಳು ಮಾರ್ಬೋದು, ನಂಜೇರ್ತದಂತಂದ್ರು. ನಂಜೇರಿದ್ರೆ ಏನಾಗ್ತದಂದ್ರೆ ಮಚ್ಚಿಗಳು ಬೀಳೋದು ಕಾಯಿಗ್ಲಿಕ, ತಿರ್ಗಾ ನಾವ್ಯಾಗ ಅದೇ ನೀವು ಹೇಳ್ದಲ್ಲ, ಮೇಲೆ ಒಂದ್ಸಲ ಬೀಳೋದು, ಕೆಳಗೆ ಇಷ್ಟಿಷ್ಟೇ ಬಿಡೋದು, ಹಂಗಾತದ ಅಂದ್ಬಿಟ್ಟುಗೋಸ್ಕರ ನಾನು ಯಾವುದು ಬಾಳೆ ಎಲೆಗಳು ಕೊಟ್ಟಿಲ್ಲ ನಾನು ಯಾರಿಗೂ. ಬಂದು ತೋಟದಾಗ 25 ರೂಪಾಯಿ ತಗೊಂಡೋದ್ರೆ ಅವ್ರಿಗೂ ಮೋಸ ಆಗಲ್ಲ, ನಮಗೂ ಮೋಸ ಆಗಲ್ಲ. ನಾವು ಹಾಕಿರೋ ಬೆಳೆಗೂ ನಮ್ಗೆ ಖುಷಿ ಆಗ್ತದೆ. ನಾವು 40 ರೂಪಾಯಿ ಸಿಕ್ಬಿಟ್ರೆ ರಾಜರಣ್ಣ ನಾವು ಎಕರೆಕ ಒಂದು 3-4 ಗಿಡ ಹಿಂಗೆ ಬರೇ ಬರ್ತವೆ. ಇದನ್ನ ಗಂಡು ಮರ ಅಂತೀರಿ. ನನ್ನ ಜೊತೆಗೆ ಜಾಸ್ತಿ ಇರೋದು ನಿಮ್ಗೂ ನನ್ನ ಫ್ರೆಂಡ್ಸೇ
ನಿಮ್ಮ ತೋಟಕ್ಕೆ ನೀರಿನ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡಿದ್ದೀರಿ?
ಅಣ್ಣ. ನೀರಂತಂದರೆ ನಮ್ಮದು 2 ಬೋರ್ ಐತೆ ನೋಡಿ, ಇಲ್ಲೇ ಕಾಣಿಸ್ತೈತೆ, ಅದು ಕೃಷಿ ಹೊಂಡ, ಅದು ನಮ್ಮದೇ ಅದು. ಅದ್ರಾಗ 3 HP motor ಇಕ್ಕಿದ್ದೀರಿ. ಆ 3 HP motor ಕರೆಕ್ಟಾಗಿ ನಮ್ಮ 3 ಎಕರೆ ಬಾಳೆ ತೋಟಕ್ಕೆ ಸುಧಾರ್ಸಕ್ಕೆ ಕರೆಕ್ಟಾಗಿ ಸೊರತೈತೆ. ಆ ಕೃಷಿ ಸ್ಟಾರ್ಟ್ ಮೋಟ್ರ್ ಆನ್ ಮಾಡಿಬಿಟ್ರೆ ಆಟೋಮೆಟಿಕ್ ಅದು ನೀರು ಕೃಷಿ ಹೊಂಡದಾಗ ಲೋಡ್ ಆತೈತೆ. ಆಟೋಮೆಟಿಕ್ ಅದರಿಂದ 24 ಅವರ್ಸು ಇಲ್ಲಾಂದ್ರೆ ಯಾವ ಕರೆಂಟು ಯಾವ್ದು ಕೊಡ್ತಾರೋ ಅದಾಗ ಇದ್ಕೊಂಡು ಆ ಮೋಟ್ರ್ ಓಡ್ತೈತೆ. ಅದರಿಂದ ನಾವು ನೀರು ಇದು ಮಾಡ್ಕೊಂತೀವಿ. ಒಂದು ಎಕರೆಗೆ 4 ಸರ್ಕ್ಯೂಟ್ ಮಾಡಿದ್ದೀರಿ. 4 ಸರ್ಕ್ಯೂಟ್ ಮಾಡಿದರೆ ಒಂದೊಂದು ಸೆಕ್ಷನ್ ಒಂದೊಂದು ಸರ್ಕ್ಯೂಟ್ ಅಂದರೆ ಒಂದೊಂದು ಸೆಕ್ಷನ್ ಮಾಡಿದರೆ 4 ಸೆಕ್ಷನ್ ಮಾಡಿದರೆ 2 ಸೆಕ್ಷನ್ ಒಂದು ಎಕರೆ ಓಡ್ತೈತೆ. ಒಂದೇ ಕಿತ್ಕ 1 ಎಕರೆ ಆರಾಮಾಗಿ ಓಡ್ತೈತೆ, ಏನು ತೊಂದರೆ ಏನಿಲ್ಲ. ನಾವು ಡ್ರಿಪ್ ಹಾಕಿ ನೋಡು, ಡ್ರಿಪ್ಪು ಒಬ್ಬೊಬ್ಬರು ಪೇಪರ್ ಡ್ರಿಪ್ ಹಾಕ್ತಾರೆ. ಪೇಪರ್ ಡ್ರಿಪ್ ಏನಂತಂತಂದರೆ ಬಲ್ಲೆ ಇಲಿಗಳು ಕಚ್ಚೋದು, ಅದೇ ಸುಮ್ಮನೆ ಇವಾಗ ಹಿಂಗೆ ನಡ್ಕೊಂಡು ಹೋದಾಗ ಸುಮ್ಮನೆ ಹಿಂಗೆ ಅಂದರೆ ಸಾಕು, ಕಿತ್ತೋತದೆ ಪೈಪು. ಹಳೇದಾಗ ಆತ ಆತ. ಇದು ಡ್ರಿಪ್ ಪೈಪ್ ಏನೂ ಆಗಲ್ಲ. ಹಿಂಗೆ ಹಾಕಿ ಹಿಂಗೆ ಅಂದ್ರು ನೋಡು ಏನಾಗಲ್ಲ, ಎತ್ತಿ ಹಿಂಗೆ ಬಿಸಾಕಿದ್ರು ಏನಾಗಲ್ಲ, ಕ್ಲೀನಾಗಿ ಹಂಗೆ ಇರ್ತೈತೆ. ಬೇಕಾದ್ರೆ ಇನ್ನೊಂದು ಯೂಸ್ ಏನಂತಂದರೆ, ಇವಾಗ ಗೊಬ್ಬರಗಳಾಕ್ಬೇಕು ನೀನು, ಕೂಲರ್ ಸಿಕ್ಕಲ್ಲ ಎಮರ್ಜೆನ್ಸಿಗೆ. ಅವಾಗ ಏನು ಮಾಡ್ತೀನಿ ಅಂದರೆ ನಾವು ಫಿಲ್ಟರ್ ಮಾಡ್ಕೊಂಡಿದ್ದೀರಿ ಅಲ್ಲೇ, ಆ ಫಿಲ್ಟ್ರ್ ಗೊಬ್ಬರ ಮಾಡಿಬಿಟ್ಟು ಫಿಲ್ಟ್ರ್ ಬಿಟ್ಬಿಟ್ರೆ ಕ್ಲೀನಾಗಿ ಡ್ರಿಪ್ ಪೈಪಾಗಿ ನೀರಾಗಿ ಸಮೇತ ಅದು ಗೊಬ್ಬರ ಬಂದ್ಬಿಡ್ತದೆ ಅದ್ರಾಗೆ. ಆ ಥರ ಅದಕ್ಕೂ ಯೂಸ್ ಆಗ್ತೈತೆ. ನಾವು ಒಂದು 2-3 ಸಲ ನೀರಾಗೆ ಬಿಟ್ಟಿದ್ದೀನಿ. ಕ್ಲೋರ ಅಂತ ಹೇಳಿದ್ನಲ್ಲ, ಅದೆಲ್ಲ ನೀರಾಗೆ ಇದು ನೀರಾಗ ಅಲ್ಲಿ ಫಿಲ್ಟರ್ ಆನ್ ಮಾಡಿಬಿಟ್ಟು ಫಿಲ್ಟ್ರಾಗಿ ಬಿಟ್ಬಿಟ್ಟು ಡ್ರಿಪ್ಪಾಗ ನೀರು ಬರಂಗೆ ಮಾಡಿದ್ದೀನಿ.
ಅಂದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಡ್ರಿಪ್ಪಲ್ಲಿ ಬಿಡ್ತೀರಾ?
ಹಾಂ, ಡ್ರಿಪ್ಪಾಗಿ ಬಿಟ್ಬಿಡ್ತೀರಣ್ಣ. ಎಲೆಗಳು ವಿಚಾರಕ್ಕೆ ಬಂದರೆ ಜಾಸ್ತಿ ಜನ ಕೇಳಿದ್ರು, ಬಾಳೆ ಎಲೆ ಹಣ ಬೇಕಣ್ಣ ಕಟ್ ಮಾಡ್ಕೊತೀರಿ ಕೊಡ್ತೀರಂತ. ನಾನು ಇನ್ನೂ ಯಾರಿಗೂ ಒಂದು ಎಲೆ ಕೊಟ್ಟಿಲ್ಲ. ಯಾಕಂತಂದರೆ ಎಲೆ ಕಟ್ ಮಾಡಿದ್ರೆ ಇದಕ್ಕೆ ನಂಜೇರು ಬಿಡ್ತೈತೆ, ಗಿಡ ನಂಜೇರು ಬಿಡ್ತೈತೆ. ಅದರಿಂದ ನಾನು ಯಾರನ್ನೂ ಇವಾಗ ಮುಟ್ಸಿಲ್ಲ. ಅಣ್ಣ ಕೊಡ್ತೀರಾ ಅಂತ ತುಂಬ ಜನ ಬಂದು ಕೇಳಿದ್ರು, ಅಣ್ಣ ಇಲ್ಲ ಅಣ್ಣ ಎಲೆಗಳೆಲ್ಲ ಏನೂ ಕೊಡಲ್ಲ, ಅದಿದ್ರೆ ಹಂಗೆ ಇರಲಿ ಅಂತ ಹೇಳಿದೆ.
ಅಂದರೆ ನೀವು ಗೊನೆ ಕಿತ್ತ ಮೇಲೆ ಬೇಕಂದರೆ ಎಲೆ ಕಟ್ ಮಾಡಿಕೊಡ್ಬೋದು.
ಹಾಂ, ಗೊಳೆ ಕಟ್ ಮಾಡಿದ್ಮೇಲೆ ಬೇಕಾದ್ರೆ ಮರನೇ ತಗೊಂಡೋಗ್ಬಿಡ್ಲಣ್ಣ, ತೊಂದರೆ ಇಲ್ಲ ನನ್ಗೆ, ಎತ್ಕೊಂಡೋಗ್ಲಿ ಅವರೇ.
Okay sir. Sir ಇನ್ನೊಂದು, ಇದು ತೇವಾಂಶ ಎಲ್ಲ ಯಾವ ಥರ ಮೇಂಟೈನ್ ಮಾಡಬೇಕಾದ್ರೆ ದಿನ ನೀರು ಕೊಡಬೇಕಾ ಹೇಗೆ ಸರ್?
ಹಾಂ ಅಣ್ಣ, ನೀನು ಡೈಲಿ ದಿನಕ್ಕೆ 24x7 ನೀರು ಬಿಟ್ಟರೆ ಏನೂ ತೊಂದರೆ ಇಲ್ಲ. ಯಾಕಂದರೆ ಸ್ಟಾರ್ಟಿಂಗ್ ಗಿಡಗಳು ಆದಾಗ ಗಿಡ ಬೆಳೆಯೋವರೆಗೂ ಒಂದು 2 ತಿಂಗಳು, ಸ್ಟಾರ್ಟಿಂಗ್ 1 ತಿಂಗಳು 2 ತಿಂಗಳು 3 ದಿನಕ್ಕೆ ಒಂದ್ಸಲಿ ಕಂಪಲ್ಸರಿ ನೀರು ಬಿಡಬೇಕು. ನಿಮಗೆ ಗೊತ್ತಾಗುತ್ತದೆ, ಗಾಳಿ ವಾತಾವರಣ ಇದ್ದರೆ ಬೇಗ ಆರೋತೈತೆ ನೆಲ, ಬಿಸಿಲಿದ್ರೂ ಬೇಗ ಆರೋತೈತೆ. ಬಿಸಿಲಿದ್ದಾಗ ಡೈಲಿ ಬಿಡಬೇಕು. ಬಿಸಿಲಿದ್ದಾಗ ನೋಡಿ ಈ ಥರ ವಾತಾವರಣ ಇದ್ದರೆ 3 ದಿನಕ್ಕೆ ಒಂದ್ಸಲಿ ಹಾಕೊಂಡ್ರೆ ಮುಗೀತು. ಆಮೇಲೆ ಗಿಡ ಓತಾ ಓತಾ ಸ್ವಲ್ಪ ಒಂದು 6 ತಿಂಗಳಾದ್ಮೇಲೆ ನೀನು ಗದ್ದಕ್ಕೆ ಇಕ್ಕಿದ್ರು ನಡೀತದೆ ಬೇಕಾದ್ರೆ. ಅದಕ್ಕೆ ಅಷ್ಟು ಎಳ್ಕೊಂತೈತೆ ಅದು, ಅಷ್ಟು ಬೇರೆ ಅಷ್ಟು ನೀರು ಕುಡಿತೈತೆ ಇದು. ಇದು ಬಾಳೆ ಕಟ್ ನಿಮಗೆ ಗೊತ್ತಿದೆ, ಕಟ್ ಮಾಡಿದ್ರೆ ಫುಲ್ಲು ನೀರೇ ಇರ್ತೈತೆ ಅದ್ರೊಳಗೆ.
ಅಂದರೆ ಗೊನೆ ಬಿಡೋಕ್ಕೆ ಸ್ಟಾರ್ಟ್ ಆದಮೇಲೆ ನೀರು ಸಖತ್ ಕೇಳುತ್ತೆ.
ನೀರಿದ್ರೆ ಏನು ತೊಂದರೆ ಇಲ್ಲ. ನಾನು ನೋಡಿ ಮೊನ್ನೆ ಬೇಸಿಗೆ ಕಾಲದಾಗ ಏನು ಮಾಡಿದೆ ಅಂದರೆ ಡ್ರಿಪ್ಪಾಗ ನೀರು ಸಾಲ್ತಾ ಇರಲಿಲ್ಲ. ಸರಿ ಅಂದ್ಬಿಟ್ಟು ಅಲ್ಲೇ ಗೇಟ್ ಒಳಗೆ ಮಾಡ್ಬಿಟ್ಟು ಡ್ರಿಪ್ಪದು ಕಿತ್ತಾಕ್ಬಿಟ್ಟು ನೋಡಿ ಖಾಲಿದಾಗ ಬಿಟ್ಬಿಟ್ಟಿದ್ನಿ. ಈ ಖಾಲಿದಾಗ ಪೂರ್ತಿ ಇಲ್ಲಿಂದ ಅಲ್ಲಿ ಗಂಟ ಹೋದಂಗೆ ನೋಡಿ, ಒಂದು ತೊಳ್ಳೈತೆ, ಒಂದು ತಾಕತ್ತೈತೆ, ಒಂದು ಇದೇ ಆಗಿಲ್ಲ. ಇನ್ನೂ ಒಂದು 2-3 ಗಿಡಗಳು ಅಲ್ಲೇ ಅವೆ, ಹಂಗೆವೆ, ಗೊಲೆಗ್ಲೇ ಬಿಟ್ಟಿಲ್ಲ ಅವು.
ಇನ್ನೊಂದು, ಇದರಲ್ಲಿ ಸಸಿ ಸಿಗಬೇಕಾದ್ರೆ ಗಂಡು ಗಿಡಗಳು ಸಿಕ್ಬಿಡ್ತವೆ, ಅದರಲ್ಲಿ ಏನು ನಿಮಗೆ ಕಾಯಿ ಬಿಡಲ್ವಾ ಸರ್ ಹೇಗೆ?
ಅಣ್ಣ ಬಿಡ್ತೈತೆ ಲೇಟು ಲೇಟು. ಇವಾಗ ಎಕ್ಸಾಂಪಲ್ ನೋಡೋಣ, ಅದು ಅದೇ ಅದೇ ಅದು ಅದು ಬಿಡ ಒಂದು ವರ್ಷ ಆಗಿದೆ ಊತೆ, ಒಂದು 8-10 ತಿಂಗಳಾಗಿದೆ, ಅದು ಇನ್ನೂ ನಾವೇ ಬಿಟ್ಟಿಲ್ಲ ನೋಡಿ. ಇವಾಗ ಇನ್ನೂ ಉಗುಳು ಪಿಂದೆ ಈಗ ತೊಡ್ತೈತೆ, ಕಾಣಿಸ್ತೈತೆ ಅಣ್ಣ ಅಲ್ಲೇ. ಹಾಂ ಅಷ್ಟೇ. ಅದಾದರೆ ಅದು ಲೇಟ್ ಬರ್ತೈತೆ, ಅಷ್ಟು ತೂಕ ಬರಲ್ಲ. ಒಂದು ಅಮ್ಮಮ್ಮ ಅಂದರೆ ಒಂದು 25 kg last ಎಗ್ರಿ ಮುಟ್ಕೊಂಡು ಎಗ್ರಿ ಚಂದ್ರ ಮುಟ್ಕೊಂಡ್ರು.
ಅಂದರೆ ಇದು ಒಂದು ವರ್ಷದ ಬೆಳೆನಾ ಸರ್ ಇದು?
ಅಣ್ಣ ಒಂದು ವರ್ಷದ ಬೆಳೆ ಕಂಪಲ್ಸರಿ ಒಂದು ವರ್ಷ ಇರ್ಬೇಕಣ್ಣ. ಯಾಕಂತಂದರೆ 11 ತಿಂಗ್ಳಿಗೆ ಬರೋವು ಇರ್ತವೆ, 10 ತಿಂಗ್ಳಿಗೆ ಬರೋವು ಇರ್ತವೆ. ಯಾಕಂತಂದರೆ ಎಲ್ಲ ಇವಾಗ ಬಿಗ್ ಬಾಸ್ಗೆ ಎಲ್ಲರೂ ಹೋದರು, ಎಲ್ಲರೂ ವಿನ್ ಆಗ್ಬಿಟ್ರಣ್ಣ? ಇಲ್ಲ, ಯಾರೋ ಒಬ್ಬರೇ ವಿನ್ ಆಗೋದು. ಹಂಗೆ ಯಾವುದೋ ಒಂದೊಂದು ಇರ್ತೈತೆ, ಹೆಚ್ಚು ಕಡಿಮೆ ಏರುಪೇರು ಇರ್ತದೆ. ಪಕ್ಕ ಒಂದು ವರ್ಷ ಕಂಪಲ್ಸರಿ ಇರ್ಬೇಕು ಬೆಳೆ. ಗಿಡ ಸಾಯೋದು ಅಂತದ್ದು ಅದೇ ಸ್ಟಾರ್ಟಿಂಗಾಗ ಮೊಳಕೆಗಳೇನ ಸ್ವಲ್ಪ ನೀರುಗಳು ಜಾಸ್ತಿ ಆಗಿ ನೀರು ಎಳೆ ಮೊಳಕೆದಾಗ, ಇಲ್ಲಾಂದರೆ ನಾವು ಪ್ಯಾಕೆಟ್ ಓಪನ್ ಮಾಡ್ತೀರಲ್ಲ, ಓಪನ್ ಮಾಡೋಕೆ ಬುಡುಗ್ಲೇನು ಸ್ವಲ್ಪ ಏರುಪೇರು ಮಾಡ್ಬಿಟ್ಟಿದ್ದಾಗ, ಇಲ್ಲ ಹುಳವಾಗ. ಇವಾಗ ಇದು ಚಿಕ್ಕನಾರು, ಇದು ದಪ್ಪನಾರು, ಇದು ನಿಂಗೆ ಗುದ್ದಿದ್ರೆ ಏನಾಗಲ್ಲ, ಹಿಂಗೆ ಗುದ್ದಿದ್ರೆ ಏನಾಗಲ್ಲ. ಅದನ್ನ ಇದನ್ನ ಗುದ್ದು ನೋಡು, ಹಿಂಗೆ ಬೆಂಡಾಗ್ತದೆ. ಹಂಗೆ ಅವಾಗೇನು ಏರುಪೇರು ಮಾಡೋಕೆ ಊತಾಗ ಅದೊಂದು, ಅದು ಬಿಟ್ಟರೆ ಇನ್ನೇನು ಸಸ್ಯಗಳು ಸಾಯೋದು ಅಂಥದ್ದೇನಿಲ್ಲ. ಫಸ್ಟ್ ನಾವು ಇದಾಕ್ತೀರಿ, ಇದು ಪೋರೇಟ್ ಹಾಕೋದೇ ಅದಕ್ಕೋಸ್ಕರ. ಯಾಕಂತಂದರೆ ಗೆದ್ಲುಳುಗಳು ಅವು ಇವು ತಿಂದಾಕ್ಬಿಡ್ತಾವೆ ಅಂದ್ಬಿಟ್ಟೆ ನಾವು ಫಸ್ಟೇ ಪೋರೇಟ್ ಹಾಕ್ಬಿಡ್ತೀವಿ. ಪೋರೇಟ್ ಹಾಕಿದ್ಬಿಟ್ರೆ ಆ ಗೊಬ್ಬಕ್ಕೆ ಅವು ಹುಳುಗಳು ಹತ್ರಕ್ಕೆ ಹೋಗಲ್ಲ ಗಿಡದ ಹತ್ರ. ಅವಾಗ ಕ್ಲೀನಾಗಿ ತಾಕತ್ತಾಗಿ ಇದು ಮಾಡ್ತದೆ.
ನಾ ದಿನ ನಿಮ್ಗೇನೋ ಕೆಲಸ ಇರ್ತದ ತೋಟದಲ್ಲಿ?
ಅಣ್ಣ ತೋಟದಾಗ ಡೈಲಿ ಕೆಲಸ ಇರ್ತೈತೆ ನನ್ಗೆ. ನಾನು ಯಾವಾಗನ ವಾರಕ್ಕೆ 3 ದಿನಕ್ಕೆ ಒಂದ್ಸಲ ವಿಸಿಟ್ ಮಾಡ್ತೀನಿ. ಇನ್ನೆಲ್ಲ ನಮ್ಮ ಅಣ್ಣು ಇರ್ತಾನೆ ನನ್ನ ಜೊತೆಗೆ. ಜಾಸ್ತಿ ಇರೋದು ನಿಮ್ಗೂ ನನ್ನ ಫ್ರೆಂಡ್ಸೇ ಒಂದು ನಾಲ್ಕೈದು, ಒಂದು 6 ಜನ 7 ಜನ ಇದ್ದೀರಿ, ಅವರೆಲ್ಲ ತೋಟಗಳು ಮಾಡ್ತಾರೆ. ನಮ್ಮದೇ ನಾವು ಒಂದೊಂದು ಎಕರೆ ಏನು ಕೆಲಸಗಳಿದ್ರೆ ನಾವು ಯಾರನ್ನ ಕೂಲಿಯರ್ನ ಯಾರನ್ನ ಕರೆಯಲ್ಲ ಅಣ್ಣ. ಯಾಕಂತಂದರೆ ಕೂಲಿಯರ್ನ ಕರೆದ್ರೆ ಬೆಳಗ್ಗೆ 7 ಗಂಟೆಗಿಂದ 2 ಗಂಟೆಗೆ ಬರ್ತಾರೆ, ಬೆಳಗ್ಗೆ 7 ಗಂಟೆಗೆ ಬರ್ತಾರೆ, ತಿರುಗಿ 2 ಗಂಟೆಗೆ ಹೋಗ್ತಾರೆ. ಗಂಡಾಳಕ್ಕೆ 600 ರೂಪಾಯಿ, ಹೆಂಗಸ್ರಕ 300 ರೂಪಾಯಿ. 4 ಗಂಟೆ ಇದ್ದರೆ ಹೆಂಗಸ್ರಕ 400 ರೂಪಾಯಿ ಕೊಡಬೇಕು. ಅದಕ್ಕೇನು ಒಂದು ಎಕರೆ ಇದೆ ಸಿಂಪಲ್, ನಮ್ಮ ಹುಡುಗರು ಇರ್ತಾರಲ್ಲ, ನಾನು ನಮ್ಮ ತೋಟಕ್ಕೆ ಬಂದಿಂದ ದಿವಸ ಇಂದ ಕೆಲಸ ಐತೆ ಅಂತಂದರೆ ಬಂದು ನಾನು ನಮ್ಮ ತೋಟಕ್ಕೆ ಬರ್ತಾರೆ. ಅವ್ರ ತೋಟದಾಗ ಏನಾರು ಕೆಲಸ ಇರ್ತದಲ್ಲ, ಅವತ್ತು ನಾನು ಅವ್ರ ತೋಟಕ್ಕೆ ಹೋಗ್ಬಿಟ್ಟು ಮಾಡ್ಕೊಂಬತ್ತೀನಿ ಅಷ್ಟೇ. ಇವಾಗ ಮದ್ದುಗಳು ಹೊಡಿಬೇಕಂತಂದರೆ ನನ್ನ ಫ್ರೆಂಡ್ಸ್ ಯಾವಾಗ ನನ್ನ ಜೊತೆಗಿರ್ತಾರೆ. ಬರ ಬರ ಇಲ್ಲಿ, ಯಾವಾಗೂ ನನ್ನ ಜೊತೆಗಿರ್ತಾನೆ. ಇವರು ತೋಟಗಳು ಮಾಡ್ತಾರೆ, ಕ್ಯಾರೆಟ್ ಹಾಕೋನು ಇವಾಗ ಸದ್ಯಕ್ಕೆ. ಯಾವಾಗ ನಾನು ಇಲ್ಲ ಇಲ್ಲಿ ಪಾಪ ನಮ್ಮ ಹಸುಗಳು ಒಂದೆರಡು ಐತೆ ನಮ್ಮದು ನಮ್ಮ ಮನೆ ಹತ್ರ. ಯಾಕಂತಂದರೆ ಡೈಲಿ ಖರ್ಚಿಕ ಹಾಲ್ಕ ಎಲ್ಕ ಬೇಕಲ್ಲ, ಅದಕ್ಕೋಸ್ಕರ ಒಂದೆರಡು ಹಸುಗಳೈತೆ. ಆ ಎರಡು ಹಸುಗೂ ಇವನೇ ಡೈಲಿ. ನಾನು ಒಂದು ದಿನ ಹುಲ್ ಕೊಯ್ದು ಹಾಕಿಲ್ಲ ಅದಕ್ಕೆ. ಎಲ್ಲ ಪಾಪ ಹಸುಗೆ ಕಟ್ಟಾಕೋದು ಏನೋ ಅಪ್ಪಿ ತಪ್ಪಿ ನಾನು ಹೋಗಿ ಕಟ್ಟಾಕ್ತೀನಿ, ಇಲ್ಲಾಂದ್ರೆ ಯಾವಾಗ ಇವನೇ ಹಸುನ ಕಟ್ಟಾಕಿ ಹುಲ್ ಕೊಯ್ದು ಹಾಕ್ಬಿಟ್ಟು ಅಲ್ಲೇ ಇರ್ತಾನೆ ಒಂದು 10-11 ಗಂಟೆ ಗಂಟ ನೋಡ್ಕೊಂಡು ತಿರ್ಗಾ ಮಧ್ಯಾಹ್ನಕ್ಕೆ ಒಂದೊಂದುವರೆ ಹುಲ್ ಕೊಯ್ದು ಹಾಕ್ಬಿಟ್ಟು ತಿರ್ಗಾ ಸಾಯಂಕಾಲ ಆಗ ನಮ್ಮ ಅಮ್ಮ ಹೋಗ್ತಾರೆ, ಇಲ್ಲಾಂದ್ರೆ ಯಾರೋ ನಮ್ಮ ಅಣ್ಣ ಯಾರನ್ನ ಹೋಗ್ಲಿ ಹಿಡ್ಕೊಂಬತ್ತಾರೆ. ಅಕಸ್ಮಾತ್ ಯಾರು ಬಂದಿಲ್ಲ ಅಂತ ಟೈಮ್ ನೋಡ್ಕೊಂತಾನೆ 5:30 ಇನ್ನೂ ಯಾರು ಬಂದಿಲ್ಲ ಬೇಕಾದ್ರೆ ಇವನೇ ಹಿಡ್ಕೊಂಬಂದ ಮನೆ ಹತ್ರ ಕಟ್ಟಾಕ್ಬಿಡ್ತಾನೆ. ಹಾಲು ಕರೆಯೋದು ನಮ್ಮ ಅಣ್ಣ ಇನ್ಚಾರ್ಜ್ ಅದು. ಹಾಲು ಕರೆದ್ಬಿಟ್ಟು ಆಯ್ತು, ಏನೋ ಒಂದು ಟೈಮ್ ಅವನ್ನೆಲ್ಲ ಹೋದ್ರೆ ನಾನು ಓದ್ತೀನಿ ಅಷ್ಟೇ. ಯಾವಾಗೂ ಪಾಪ ಮದ್ದುಗಳು ಓಡ್ಯಾಕಂತ ಕಂಪಲ್ಸರಿ ಇರ್ತಾನಣ್ಣ ಇವನ, ಒಂದು ದಿನ ಮಿಸ್ ಮಾಡಲ್ಲ. ಮದ್ದುಗಳು ಅಂತ ಹೇಳ್ಬಿಟ್ರೆ ಸರಿ ಅಣ್ಣ ಅಷ್ಟೇ ತಾನಣ್ಣ ಎಷ್ಟಣ್ಣ ಅಂತಾರೆ. ಅಣ್ಣ ಇದು ಎಕರೆಕ ಒಂದು 3-4 ಗಿಡ ಹಿಂಗೆ ಬರೇ ಬರ್ತವೆ. ಇದನ್ನು ಗಂಡು ಮರ ಅಂತೀರಿ. ಎಕರೆಕ 2-3 ಗಿಡ ಹಿಂಗೆ ಕಂಪಲ್ಸರಿ ಹಿಂಗೆ ಇರ್ತವೆ. ಹೆಣ್ಣು ಗಿಡಗಳಿಗೂ ಗಂಡು ಗಿಡಗಳು ನೀವೇ ನೋಡ್ರಿ, ಇದು ಕರೆಕ್ಟಾಗಿ ಬಿಟ್ಟೈತೆ. ಇದಕ್ಕಿನ್ನ ನೀವೇ ನೋಡ್ರಿ ಎಲ್ಸು ಇನ್ನ ಇದು ಅಮ್ಮಮ್ಮ ಅಂದರೆ ಬಿಟ್ಟರು ಗೊಲೆ ನಿಮ್ಗೆ ಸಿಕ್ಕೋದು 20 kg ಅಷ್ಟೇ, 20 kg last. ಇದನ್ನು ನಾವು ಹೆಣ್ಣು ಗಿಡಗಳಾಗ ಇಷ್ಟು ಮಾತ್ರ ಬಂದಾಗ, ನಾವು ಇದನ್ನು ಕಟ್ ಮಾಡಿಬಿಡ್ತೀರಿ. ಇವಾಗ ಇದು ಕಟ್ ಮಾಡಿದ್ರು ಇದು ಬೆಳೆಯೋದು ಇಷ್ಟೇ, ಇನ್ನೇನು ಮಾಡಿದ್ರು ಆಗಲ್ಲ. ಅದಕ್ಕೆ ಇದನ್ನು ಗಂಡು ಗಿಡಗಳಂತೀವಿ ನಾವು ಹಳ್ಳಿ ಕಡೆ, ಬೇರೆ ಕಡೆ ಏನಂತಾರೆ ಅನ್ನೋ ಗೊತ್ತಿಲ್ಲ. ಅದಕ್ಕೆ ಎಕರೆಗೆ ಒಂದು 2-3 ಗಿಡ ಕಂಪಲ್ಸರಿ ಇರ್ತಾವಣ್ಣ ಇಂಥವು, ಅದೇನು ಮಾಡೋಕ್ಕಾಗಲ್ಲ. ಈ ಗಿಡಗಳಿಗೆ ಯಾವಾಗ ಕಟ್ ಮಾಡ್ತೀರಿ ಅಂದರೆ ಹೆಣ್ಣು ಗಿಡಗಳಿಗೆ ಇದನ್ನು ಗೊಲೆ ಬಿಟ್ಟು ಇನ್ನೇನು ಫೈನಲ್ ಟಚ್ಚು ಈ ಥರ ಬರ್ತೈತೆ ಕೊನೆಗಿಡದಲ್ಲಿ, ಅವಾಗ ಅದನ್ನು ನಾವು ಕ್ಲೀನಾಗಿ ಹಿಂಗೆ ಕಟ್ ಮಾಡಾಕ್ತೀರಿ. ಹಿಂಗೆ ಕಟ್ ಮಾಡಿಬಿಟ್ಟಿದ್ದು ಯಾರನ್ನ ಯೂಸ್ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ ನಂಗೆ, ನಾವು ಕಟ್ ಮಾಡಿಬಿಟ್ಟು ಎಲ್ಲ ಇಲ್ಲೇ ಬಿಸಾಕಿದ್ದೆ. ಯಾರಿಗೂ ನಾವೇನು ಕೊಟ್ಟಿಲ್ಲ ಬೇರೆಯವ್ರಕ, ಎಲ್ಲ ಇಲ್ಲೇ ಬಿಸಾಕಿದ್ದೆ ಅಷ್ಟೇ.
ಅಂದರೆ ಇದೂ
ಅಣ್ಣ ಇದನ್ನ ಏನಕ್ಕೋ ಯೂಸ್ ಮಾಡ್ತಾರೆ ಗೊತ್ತಿಲ್ಲ, ಬಟ್ ಯಾರು ಏನು ಬಂದು ಕೇಳಿಲ್ಲ. ಕೇಳಿದಿರೋ ಕಾರಣಕ್ಕೆ ಇನ್ನು ಈ ಒಂದೋ ಎರಡು ಅಂದರೆ ಏನೋ ಮಾಡ್ಬೋದು. ಇಷ್ಟ ಆಯ್ತಲ್ಲ, ನಾವು ಯಾರು ಬಂದು ನಮ್ಮ ತೋಟದ ಹತ್ರ ಬಂದು ಹಿಂಗೆ ಕೇಳಿ ಹಿಂಗೆ ಬೇಕಂತ, ನಾವು ಅದಕ್ಕೆ ಸರಿ ಅಂದ್ಬಿಟ್ಟು ನಾವು ಇಲ್ಲೇ ಕಟ್ ಮಾಡಿಬಿಟ್ಟು ಇಲ್ಲೇ ಹಿಂಗೆ ಬಿಟ್ಟಿರೋದು. ಅದು ಯಾಕಂದ್ರೆ ಇದು ಬಿಟ್ಟರೆ ಇಲ್ಲೇ ಬಿಡಲಿ ಬಿಡು, ಗೊಬ್ಬರನೂ ಆಗ್ತದೆ ತೋಟಕ್ಕೆ, ಇನ್ನೂ ಇತ್ತಾಕತ್ತು. ಇದು ಇದ್ರ ಬರ್ತೈತಲ್ಲ, ಇದೇನಂತಂದರೆ ಅಕಸ್ಮಾತ್ ಏನೋ ಒಂದು ವೈಟ್ ಶರ್ಟ್ ಮೇಲೆ ಏನೋ ಬಿದ್ದರೆ ಇದು ನೀನು ಲಕ್ಷ ಕೊಟ್ಟು ಕ್ಲೀನ್ ಮಾಡಿದ್ರು ಹೋಗಲ್ಲ ಖರೆ, ಅಷ್ಟು ಪವರ್ ಇರ್ತದೆ ಇದ್ರಾಗ ಮಾತ್ರ. ಇದೇನಕ್ಕ ಸುಮ್ಮನೆ ಹಿಂಗೆ ಬಟ್ಟೆ ಮೇಲೆ ಟಚ್ ಆಯ್ತು ಅಂತಂದರೆ ನೀನು 10 ವರ್ಷ ಅಲ್ಲ 5 ವರ್ಷ ಶರ್ಟ್ ಹಂಗೆ ಮಾಡ್ಕೊಂಡ್ರು ಎಷ್ಟೇ ಉಜ್ಜಿದ್ರು ಅದು ಹೋಗಲ್ಲ ಅಂತೂ ಹೋಗೋದೇ ಇಲ್ಲ, ಅಷ್ಟು ಪವರ್ ಇರ್ತದೆ ಇದ್ರಾಗ ಮಾತ್ರ.
ಹಾಲು.
ಹಾಲು ಹಾಲು
ಸರ್, ಇನ್ನು ಸಪೋರ್ಟ್ ಎಲ್ಲ ಯಾವ ಥರ ಕೊಡಬೇಕಾಗಿದೆ ಈಗ ಗೊನೆಗೆ?
ಹಾಂ ಅಣ್ಣ, ಸಪೋರ್ಟ್ ನೋಡು, ಈಗ ಇದಕ್ಕೆ ಯಾರೋ ಕೊಟ್ಟವ್ರೆ, ಇದು ಸರಿಯಿಲ್ಲ. ಯಾಕಂತಂದರೆ ಇದು ಹಿಂಗೆ ಕೊಟ್ಟಾಗ ಏನಾಗ್ತದಂದ್ರೆ ಈ ತೂಕಕ್ಕೆ ಈಗ ಗೊಲ್ಲಿ ಇದು ಹಣ್ಣು ಇರ್ತೈತಲ್ಲ ಕಾಯಿ, ಈ ಗೂಟದ ಮೇಲೆ ಬೀಳ್ತದೆ. ಬಿದ್ದಾಗ ಅದೇನಾಗ್ತದೆ ನೋಡಿ, ಆಗ ಮಾರ್ಕ್ ಬೀಳ್ತದೆ. ಮಾರ್ಕ್ ಬಿದ್ದಾಗ ಮಾರ್ಕೆಟ್ ಏನು ಹೇಳ್ತಾನೆ, 19 ರೂಪಾಯಿ ತಗೊಂಡೋಣ ಅಪ್ಪ, 9 ರೂಪಾಯಿ ಕೊಡ್ತೀಯ ತಗೊಂಡೋಗ್ತೀನಿ ಅಂತಾನೆ. ಅದರಿಂದ ನಾವು ಕೊಡೋವಾಗೆ ನೋಡಿ ಈ ಥರ ಕ್ಲೀನಾಗಿ ಗೊಲೆನ ತಪ್ಪಿಸಿ ಇವಾಗ ಎತ್ತಿದ್ರು ಹಿಂಗೆ ಸಿಗ್ಬೇಕು ಅವ್ರಿಗೆ. ನೋಡ್ರಿ ನೋಡ್ರಿ, ಅಲ್ಲಿ ಕೋಲ್ ಇಲ್ಲೈತೆ, ಕೋಲ್ ಅಲ್ಲೈತೆ, ಕ್ಲೀನಾಗಿ ಇರ್ತೈತೆ. ಇದೇನು ಕಟ್ಟಾದ್ರೆ ಏನು ಪ್ರಾಬ್ಲಮ್ ಏನಿಲ್ಲ. ಇದು ಏನಕ್ಕೆ ಬಿಟ್ಟಿದ್ದೀರ ಅಂತಂದರೆ, ಯಾವಾಗ ಪಾಪ ಗೊಲೆ ಕಟ್ ಮಾಡೋಕೆ ಬರ್ತಾರಲ್ಲ, ಹಿಡ್ಕೊಳಕ್ಕೆ ಎಲ್ಲೂ ತಾಕತ್ತಿರಲ್ಲ, ಹಿಡ್ಕೊಳಕ್ಕೆ ಗ್ರಿಪ್ ಇರಲ್ಲ. ಅದರಿಂದ ನಾವು ಇದನ್ನ ಒಂದು ಅಡಿ ಒಂದು ಅರ್ಧ ಅಡಿ ಬಿಟ್ಟಿರ್ತೀರಿ. ಇಲ್ಲೊಂದು ಹಿಡ್ಕೊಂಡು ಅಲ್ಲೊಂದು ಹಿಡ್ಕೊಂಡು ಎತ್ಕೊಂಡು ಹೋಗಕ್ಕೆ ಅವ್ರಿಗೆ ಈಸಿಯಾಗಿರಲಿ ಅಂದ್ಬಿಟ್ಟು ಅಷ್ಟೇ. ಎಲ್ಲ ಗೊಲೆಗಳು ಬೇಕಾ ಚೆಕ್ ಮಾಡ್ಕೊಂಡು ಎಲ್ಲ ಒಂದು ಅರ್ಧ ಅರ್ಧ ಅಡಿ ಬಿಟ್ಟಿರ್ತೀರಿ.
ಸರ್, ಈಗ ಇವಾಗ ಮಳೆಗಾಲದಿಂದ ಏನಾದರೂ ಸಮಸ್ಯೆ ಬರ್ತದೆ, ಹಣ್ಣು ಮೇಲೆ ಚುಕ್ಕೆ ರೋಗ ಬರೋದು, ಆಮೇಲೆ ಗಿಡ ಬಾಗೋದು ಗಾಳಿಯಿಂದ, ಆ ಥರ ಏನಾದ್ರು ಸಮಸ್ಯೆ?
ಹ್ಞೂ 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 ಅಣ್ಣ, ಒಂದು ತಿಂಗಳಿನಿಂದ ಕಂಪಲ್ಸರಿ ವಾರಕ್ಕೆ 3 ಸಲ 4 ಸಲ ಮಳೆ ಬೀಳ್ತಾನೆ ಐತೆ. ಇವಾಗ ಒಂದು ಹಣ್ಣು ಒಂದು ಕಾಯಿ ಮೇಲೇನು ಒಂದು ಮಚ್ಚೆ ಇಲ್ಲ, ಒಂದೇನಿಲ್ಲ, ಏನೋ ಆ ಥರದ್ದೇನು ಪ್ರಾಬ್ಲಮ್ ಇಲ್ಲ, ಬಂದಿಲ್ಲ ನಮ್ಮ ತೋಟಕ್ಕೆ ಆ ಥರದಿನ್ನ. ಒಂದು ಗಾಳಿ, ಯಾಕಂದರೆ ಮೈನು ಗಾಳಿ ಒಂದಿರು ಕುಡ್ದು. ಇನ್ನೊಂದೇನಂತಂದರೆ ಸ್ಟಾರ್ಟಿಂಗ್ ನಾವು ಉಳೋವಾಗ ಜಾಸ್ತಿ ಮಳೆ ನೀರು ಕುಡ್ದು, ಇದಾದ್ಮೇಲೆ ಜಾಸ್ತಿ ಬಿಸಿಲು, ಮೊನ್ನೆ ಬಿಸಿಲು ಬಂತಲ್ಲ, ಆ ಬಿಸಿಲುಗಾಲದಾಗ ಬಲೆ ಪ್ರಾಬ್ಲಮ್ ಬಾಳೆ ತೋಟದ್ದು. ಯಾಕಂತಂದರೆ ಮಾಮೂಲಿ ತೋಟಕ್ಕೆ ನೀರು ಹಾಕಿದ್ರೆ ನಡೀತೈತೆ, ಒಂದಿನ 3 ದಿನ ಬಿಟ್ಟು ಹಾಕಿದ್ರೆ ನಡೀತೈತೆ. ಇದು ಕರೆಕ್ಟಾಗಿ ಒಂದು ವಾರ ನೀನು ಎಷ್ಟೇ ನೀರು ಬಿಟ್ಟು ಆ ಗಿಡ ಒಣಗಾಕ ಎಲ್ಲ ಈ ಕೆಂಪು ಎಲೆಗಳಾಗ್ಬಿಟ್ಟಿದ್ವು ಅಣ್ಣ ಮೊನ್ನೆ ಬಿಸಿಲಾಗ. ಆಮೇಲೆ ಇವಾಗ ಮೊನ್ನೆ ಮಳೆಗಳು ಬಿದ್ದಾಗಿನಿಂದ ಇವಾಗ ಏನೋ ಪರವಾಗಿಲ್ಲ ನೋಡಿ, ಎಲ್ಲ ಸಿಗೈತೆ. ಮೊನ್ನೆಲ್ಲ ಅದಕ್ಕೆ ಅದೇ ಎಲ್ಲ ಹಂಗೆ ಆಗಿರೋದವು ಹಣ್ಣೆಲೆಗಳಾಗಿ ಮೊನ್ನೆ ಬೇಸಿಗೆ ಕಾಲದಾಗ.
ಸರ್, ನಿಮ್ಮ ತೋಟದಲ್ಲಿ ಆವರೇಜ್ ಎಲ್ಲ ಒಂದು 40-45 kg ಅಂತ ಹೇಳಿದ್ರೆ, ಇದೇನೋ 60 kgವರೆಗೂ ಬರೋ ಸಾಧ್ಯತೆಗಳಿದಾವ ಸರ್ ಆ ಗೊನೆಗಳು?
ಅದೇನೋ ಗೊತ್ತಿಲ್ಲ ಅಣ್ಣ, ನಾನು ಎಲ್ಲೂ ನೋಡಿಲ್ಲ. ಯಾಕಂದ್ರೆ ನಾನು ಬೆಳೆದಿರೋದು ನನ್ನ ಅಂದಾಜು ಒಂದು 40ರಿಂದ 45 kg ಬರ್ಬೋದು ನಮ್ಮ ತೋಟದಾಗ. ಬಟ್ 50 kg 60 kg ಅನ್ನೋ ಗೊತ್ತಿಲ್ಲ, ಅದು ನೋಡಿಲ್ಲ ನಾನು, ಇರೋದು ಹೇಳಬೇಕು. ಅದೇ ನಮ್ಮ ತೋಟದಾಗ ಬೆಳೆದಿರೋ ನಾನು ಕಷ್ಟ ಬಿದ್ದಿದ್ಕ ಒಂದು 45 kg ಬಂದೈತೆ. ನಂಗೆ ಖುಷಿ ಅಣ್ಣ, ಸಾಕು. 45 kg ಬಂದಿರೋದೇ ನಂಗೆ ದೊಡ್ಡ ಖುಷಿ.
ಸರ್, ಇನ್ನೊಂದು ಕಾಯಿ ಕೆಲವು ಕಡೆ ಸಣ್ಣ ಇರ್ತವೆ, ಕೆಲವು ಕಡೆ ದಪ್ಪ ಇರ್ತವೆ.
ಹ್ಞೂ ಹ್ಞೂ
ನಿಮ್ಮದಲ್ಲಿ ಎಲ್ಲ ಆವರೇಜಾಗಿ ಒಂದು ಒಳ್ಳೆ ಮಟ್ಟದ ಸೈಜ್ ಬಂದಿದೆ, ಅದಕ್ಕೇನೋ ಪ್ರಮುಖ ಕಾರಣಗಳು ಏನು ಸರ್?
ಹ್ಞೂ ಅಣ್ಣ, ಅದು ಪ್ರಮುಖ ಕಾರಣಗಳೇನಂತಂದ್ರೆ ಮೈನು ಸ್ಟಾರ್ಟಿಂಗ್ ಉಳೋವಾಗ ಹಿಂಡಿ ಮೈನು, ಆಮೇಲೆ ಕನಕ ಹಿಂಡಿ, ಇವೆರಡು ಹಾಕೇಬೇಕು. ಅದಾದಮೇಲೆ ತಿರ್ಗಾ ನೀನು ತಿಂಗ್ಳಿಗೊಂದು ಸಲ, ತಿಂಗ್ಳಿಗೆ 2 ತಿಂಗ್ಳಿಗಾಗಲಿ 1 ತಿಂಗ್ಳಿಗಾಗಲಿ ಇಬೋದು DAP ಗೊಬ್ಬರ ಬತ್ತೈತೆ. ಆ ಗೊಬ್ಬರಗಳು ಹಾಕಿದ್ರೆ ಅದಾದ್ಮೇಲೆ ತಿರ್ಗಾ ನೀನು ನಾಟಿ ಗೊಬ್ಬರ ಹಾಕ್ತೀಯ, ತಿರ್ಗಾ ಬುಡಕ ಫಸ್ಟು ಸ್ಟಾರ್ಟಿಂಗು ಹಾಕಿರ್ತೀಯ, ತಿರ್ಗಾ ಬುಡಕ್ಕೆ ಹಾಕ್ತೀಯಲ್ಲ, ಆವಾಗ ಅವೆಲ್ಲ ಸೇರಿ ಈ ಥರ ಒಂದೇ ಥರ ಬತ್ತೈತೆ. ನೀನು ಯಾಕೆ ಕೋಳಿ ಕೋಳಿ ಫಾರಂ ಗೊಬ್ಬರ ಹೊಡೆದ್ರೆ ಇಲ್ಲಿ ಒಂಥರ ಇಲ್ಲೊಂಥರ ಬರ್ತೈತಿ.
ಸರ್, ಇನ್ನು ಎಲೆಗಳು ಸಹ ನೀವು ಮಾರಾಟ ಮಾಡ್ಬೋದು, ಅದರಿಂದನೂ ಏನಾದರೂ ಲಾಭ ಇದೆಯಾ ಸರ್?
ಅಣ್ಣ ಎಲೆಗಳು ಮಾರ್ಬೋದು. ನಾನ್ಕ ಯಾಕಂತಂದರೆ ಇದು ನಂಜಿರ್ತದಂತೆ ನಮ್ಮ ಭಾಷೆದಾಗ, ಹಳ್ಳಿ ಭಾಷೆದಾಗ. ಅದಕ್ಕೋಸ್ಕರ ನಾನು ಯಾವುದು ಎಲೆಗಳು ಯಾರ್ದು ಯಾರಿಗೂ ಕೊಟ್ಟು ಇಲ್ಲ, ಆ ಕಾಸು ಬೇಡ ನನಗೆ. ಯಾಕಂತಂದರೆ ನನ್ನ ಗಿಡ ಫಸ್ಟ್ ನೋಡ್ಬೇಕು ಅಂದ್ಬಿಟ್ಟೆ ನಾನು, ಅದಕ್ಕೋಸ್ಕರ ನಂಜೇರ್ತದಂತಂದ್ರು. ನಂಜೇರಿದ್ರೆ ಏನಾಗ್ತದಂದರೆ ಮಚ್ಚಿಗಳು ಬೀಳೋದು ಕಾಯಿಗ್ಲಿಕ, ತಿರ್ಗಾ ನಾವ್ಯಾಗ ಅದೇ ನೀವು ಹೇಳ್ದಲ್ಲ ಮೇಲೆ ಒಂದ್ಸಲ ಬೀಳೋದು, ಕೆಳಗೆ ಇಷ್ಟಿಷ್ಟೇ ಬೀಳೋದು, ಹಂಗಾತದ ಅಂದ್ಬಿಟ್ಟೋಸ್ಕರ ನಾನು ಯಾವುದು ಬಾಳೆ ಎಲೆಗಳು ಕೊಟ್ಟಿಲ್ಲ ನಾನು ಯಾರಿಗೂ.
ಓಕೆ ಸರ್, ಇನ್ನು ಎಷ್ಟು ತಿಂಗಳು ಬೇಕು ಈ
ಅಣ್ಣ ಇದು ಬಾಳೆ ತೋಟ ನನ್ನ ಪ್ರಕಾರ ಏನಂತಂದರೆ ಬಾಳೆ ತೋಟ ಕೆಲಸ, ಬಾಳೆ ತೋಟ ಬೆಳೆದ್ಮೇಲೆ ಏನು ಕೆಲಸ ಗೊತ್ತಾ, ಸ್ಟಾರ್ಟಿಂಗ್ ಬಿಟ್ಟರೆ ನಿನ್ಕ ಡೈಲಿ ಬಂದು ವಾಕಿಂಗ್ ಥರ ನೀನು ತೋಟಕ್ಕೆ ಬಂದ ವಾಕಿಂಗ್ ಏನಾಗೈತೆ ಏನೋ ಏನಕ್ಕಂತ ಎಲ್ಲೋ ಇದ್ಕೊಂಡು ನಾನು ಬಾಳೆ ತೋಟ ಬೆಳೆದಿದ್ದೀನಿ ಅಂತಂದರೆ ಆಗಲ್ಲಣ್ಣ. ಯಾಕಂತಂದರೆ ಏರುಪೇರು ಆಗ್ತಾ ಇರ್ತದೆ, ಗಾಳಿ ಬೀಸ್ತದೆ, ಇಲ್ಲ ಒಂದು ರೋಗ ಇರ್ಬೋದು, ಇಲ್ಲ ಏನೋ ಒಂದು ಹೆಚ್ಚು ಕಡಿಮೆ ಇರ್ತದೆ. ಡೈಲಿ ಅಂತ ಕೆಲಸ ಇರಲ್ಲ, ಯಾವಾಗ ವಾರಕ್ಕೋ 15 ದಿನಕ್ಕೋ ಇಲ್ಲ ತಿಂಗ್ಳಿಗೋ ಅಂತ. ಇವಾಗ ಗೂಟ್ಗಳು ಹಾಕಿದ್ದು ಕರೆಕ್ಟಾಗಿ 2-3 ತಿಂಗಳಾಗಿದೆ ಹಾಕಿದ, ಅದಾದಮೇಲೆ ಗೇಟ್ ಒಳಗೆ ತಿರೋದು ಬಿಟ್ಟರೆ ಅಣ್ಣ ಇನ್ನೇನು ಕೆಲಸ ಮಾಡಿಲ್ಲ ಅಣ್ಣ. ಗೂಟ್ಗಳು ಹಾಕಿದ್ದು ಇದು ನೋಡಿ, ಇವು ಕಸನ ಕ್ಲೀನ್ ಮಾಡಿಸಿದ್ದು ಅಷ್ಟು ಬಿಟ್ಟರೆ ನಾ ಇನ್ನೇನು ಕೆಲಸ ಇಲ್ಲ. ಬರೋದು ಡೈಲಿ ನೀರು ಬಿಡ್ತೀನಿ, ಗೊಬ್ಬರಗಳು ಇನ್ನೂ ಹಾಕಿಲ್ಲ, ಅದು ಹಾಕಿರೋ ಗೊಬ್ಬರಗಳು ಅಷ್ಟೇ ಹಾಕಿರೋದು ನಾನು, ಇನ್ಯಾವುದು ಹಾಕಿಲ್ಲ. ಬರೋದು ಗೇಟ್ ಒಳಗೆ ತಿರ್ಕೊಂತೀನಿ, ನೋಡ್ಕೊಂತೀನಿ, ಎಲ್ಲ ಒಂದು ರೌಂಡ್ ಹಾಕ್ತೀನಿ. ಫ್ರೀ ಆಗಿದ್ದು ಎಲ್ಲ ಕರೆಕ್ಟಾಗಿ ಇರ್ತೈತೆ ಅಂತ ಇಲ್ಲೇ ಕಾಣಿಸ್ತೈತೆ ಕಣ್ಣಕ, ಆದರೆ ನಾನು ಹಂಗಿಲ್ಲ, ಎಲ್ಲ ಒಂದ್ಸಲ ರೌಂಡ್ ಹಾಕ್ತೀನಿ. ಯಾವ್ದನ್ನ ಒಳಗೆ ಇವಾಗ ಇಲ್ಲಿರೋದು ಕಾಣಿಸ್ತೈತೆ ನಿಂಗೆ ಗೊಲೆ, ಒಳಗಿರೋದು ಕಾಣಿಸ್ತದೆ ಕಾಣಿಸಲ್ಲ. ಅದರಿಂದ ನಾನು ತೋಟನೆಲ್ಲ ಒಂದು ರೌಂಡು ಕ್ಲೀನಾಗಿ ಮಾಡ್ಕೊಂಬತ್ತೀನಿ. ನನ್ನ ಪ್ರಕಾರ ನಮ್ಮ ರೈತರಾಗಿ ಬಾಳೆ ಗೊಳೆ ಏನೋ ಬೆಳೆದ್ರೆ, ಪಚ್ಚ ಬಾಳೆ ಬೆಳೆದ್ರೆ ಏನೋ ಲಾಸ್ ಅಂತ ಆಗಲ್ಲ, ಲಾಭನೇ ಇರ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಾ ಇರೋದು, ಯಾರು ಹೇಳಿದ್ರೆ ಅಂತ ನಾನು ಹೇಳ್ತಾ ಇಲ್ಲ, ನಾನು ಬೆಳೆದಿರೋದು ನಾನು ಮಾಡಿರೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ.
ಕೆಜಿಗೆ ಎಷ್ಟು ರೂಪಾಯಿ ಸಿಕ್ಕಿದ್ರೆ ಲಾಭದಾಯಕ ಇರುತ್ತೆ
ಹಣ ಕೆ ಜಿಗೆ ಒಂದು 25 ರೂಪಾಯಿ ಸಿಕ್ಕಿದ್ರೆ ಸಾಕಣ್ಣ ನಮ್ಮ ರೈತರಿಗೆ. ಬಂದು ತೋಟದಾಗ 25 ರೂಪಾಯಿ ತಗೊಂಡೋದ್ರೆ ಅವ್ರಿಗೂ ಮೋಸ ಆಗಲ್ಲ, ನಮಗೂ ಮೋಸ ಆಗಲ್ಲ, ನಾವು ಹಾಕಿರೋ ಬೆಳೆಗೂ ನಮ್ಗೆ ಖುಷಿ ಆಗ್ತದೆ. ನಾವು 40 ರೂಪಾಯಿ ಸಿಕ್ಬಿಟ್ರೆ ರಾಜರಣ್ಣ ನಾವು.
ಸರ್? ಈಗ ಬಾಳೆ ಬಂದ್ಬಿಟ್ಟು ವರ್ಷದ ಬೆಳೆ, ಬಾಳೆಕಾಯಿಂದ ಮಾತ್ರನ ಆದಾಯ ಇರೋದು, ಬೇರೆ ಇದರಲ್ಲಿ ಏನಾದರೂ ಆದಾಯ ಇದೆಯಾ ಸರ್?
ಅಣ್ಣ ಇದ್ರಾಗ 3 ಲಾಭ ಐತೆ. ಒಂದೇನಂತಂದರೆ ಎಲೆದಾಗೂ ಲಾಭ ಐತೆ, ನೆಕ್ಸ್ಟು ಹಣ್ಣುಗಳು, ಅದಾದಮೇಲೆ ಈ ಮೋಸಗಳು. ಇವೇನಕ್ಕಪ್ಪ ಅಂತಂದರೆ ಈ ದಸರಾ ಹಬ್ಬಕ್ಕೆ ಅದಕ್ಕಿದಕ್ಕೆ ಫಂಕ್ಷನ್ಗಳು ಬೇಕೇ ಬೇಕಾಗ್ತದೆ. ಆವಾಗ ಇದು ಒಂದು 10 ರೂಪಾಯಿ ಹಂಗೆ ಸಿಕ್ಕಿದ್ರೆ ನಮ್ಗೆ ಇದ್ರಾಗೂ ದುಡ್ಡೆ, ಹಣ್ಣಾಗೂ ದುಡ್ಡೆ, ಎಲೆದಾಗೂ ದುಡ್ಡೆ, ಯಾವ ಮೂರಾಗೂ ಆಪ್ಷನ್ ಐತಣ್ಣ. ನೋಡಿ ಇವಾಗ ಸದ್ಯಕ್ಕೆ ಒಂದು ಬಿಟ್ಟಿದ್ದೀನಿ ನೋಡೋಣ ಟ್ರಯಲ್ ಅಂತ, ಅದೆಲ್ಲ ಇನ್ನು ಕರೆಕ್ಟಾಗಿ ದಸರಾಕ ಕರೆಕ್ಟಾಗಿ ಬಂದ್ಬಿಡ್ತೈತೆ ಅದು. ಅಮ್ಮಮ್ಮ ಅಂದರೆ ಎಕರೆಕ್ಕಿಲ್ಲ ಅಂದ್ರೂ ಒಂದು 2 ಟನ್ನು ಪಕ್ಕ ಸಿಕ್ಕೇ ಸಿಗ್ತೈತೆ. ಯಾವುದೋ ಒಂದು 10 ರೂಪಾಯಿ ಸಿಕ್ಕಲಿ ಬಿಡೋಣ ರೈತರಿಗೆ, ಯಾವುದೋ ಒಂದು ಗೊಬ್ಬರದ ಖರ್ಚು ಹೋಗ್ತದೆ. ಅದರಿಂದ ಅದಕ್ಕೋಸ್ಕರ ನಾವು ಇದನ್ನ ಹಿಂಗೆ ಬಿಟ್ಟಿದ್ದೀನಿ. ಅಕಸ್ಮಾತ್ ಇದೇನು ದಸರಾಕ್ಕೆ ಯಾರು ಈಸ್ಕೊಂಡಿಲ್ಲ ಅಂದ್ರೂ ತಿರುಗಿ ಇದನ್ನ ಹಂಗೆ ಬಿಟ್ಟಿರ್ತೀನಿ. ಯಾಕಂತಂದರೆ ಗೊಲೆ ಇದ್ರಾಗೂ ಇದು ಕಟ್ ಮಾಡಕ್ಕೆ ಇರ್ತೀರಲ್ಲ ಅವಾಗ ಇದ್ರಾಗೆ ಗೊಲೆ ಬಿಟ್ಕೊಂಡ್ಬಿಡ್ತೀನಿ. ಅಷ್ಟು ಮಾತ್ರ ತಗೊಂಡ್ರೆ ಕೊಡ್ತೀನಿ, ಕೊಟ್ಟಿಲ್ಲ ಅಂದರೆ ಯಾವಾಗೂ ನಂಗೆ ಯೂಸ್ ಆಗ್ತದೆ, ವೇಸ್ಟ್ ಅಂತ ಏನೂ ಆಗಲ್ಲ ಅಣ್ಣ. ಇದನ್ನು ಕಟ್ ಮಾಡಿದ್ಮೇಲೆ ನನ್ನ ಪ್ರಕಾರ ನಾನೊಂದು ಪ್ಲ್ಯಾನ್ ಮಾಡೋಣ ಅನ್ಕೊಂಡಿದ್ದೀನಿ.
ತೊಂದರೆ ಆಗುತ್ತದ
ಏನಂತಂದರೆ ತಿಪ್ಪೆ ಐತೆ ನಮ್ಮದು, ಆ ತಿಪ್ಪೆಗ ಇದನ್ನು ಪೀಸ್ಗಳು ಮಾಡಿಬಿಟ್ಟು ಪೀಸ್ಗಳು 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 ಮಾಡ್ಬಿಟ್ಟು ಹಾಕೋಣ ಅಂತ ಒಂದು ಪ್ಲ್ಯಾನ್ ಐತೆ. ಇನ್ನೊಂದು ಪ್ಲ್ಯಾನು ನಮ್ಮ ಹುಡುಗರು ಹೇಳ್ತಾ ಇರೋದೇನಂದರೆ, ಇದ್ರ ಗೊಲೆನ ಕಟ್ ಮಾಡಿಬಿಟ್ಟು ಕ್ಲೀನಾಗಿ ಅರ್ಧ ಅರ್ಧಕ್ಕೆ ಕಟ್ ಮಾಡಿಬಿಟ್ಟು ಇಲ್ಲೇ ಬಿಟ್ಬಿಡು, ಈ ಸೆಂಟ್ರಾಗೆ ಬಿಟ್ಬಿಡು ಅಂತ ಹೇಳ್ತಾವ್ರೆ. ಸೆಂಟ್ರಾಗ ಬಿಟ್ಬಿಟ್ರೆ ಒಂದು 2 ತಿಂಗಳು 3 ತಿಂಗ್ಳಿಗೆ ಎಲ್ಲ ಕ್ಲೀನಾಗಿ ಗೊಬ್ಬರ ಆಗ್ತದೆ. ಅವಾಗ ಬೇಕಾ ಉತ್ಕೊಂಡು ನೀನು ಏನು ಬೇಕೋ ಬಾಳೆಕಾಯಿನ ಇಟ್ಕ, ಏನಂದರೆ ಆಲೂಗಡ್ಡೆನ ಬೆಳಕ ನಡೀತದೆ, ಯಾವ್ದು ಬೇಕೋ ಮಾಡ್ಕೊಂಬತ್ತಣ್ಣ. ಹಂಗೆ ಮಾಡೋಣ ಅನ್ಕೊಂಡಿದ್ದೀನಿ ಪ್ಲ್ಯಾನು. ಸದ್ಯಕ್ಕೆ ನಾನು ಹಂಗೆ ಮಾಡೋಣ ಅನ್ಕೊಂಡಿದ್ದೀನಿ. ನಾನು ತಿಪ್ಪೆ ಗಿಪ್ಪೆಗೆ ಏನು ಹಾಕಲ್ಲ, ಇದನ್ನೆಲ್ಲ ಗೊಲೆ ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು 3 ಪೀಸ್ ಮಾಡ್ತೀನಿ. ಇಲ್ಲಿ ಕಟ್ ಮಾಡಿಬಿಟ್ಟು ಇಲ್ಲೊಂದು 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 ಅಲ್ಲೊಂದು ಒಂದು 4 ಪೀಸ್ ಮಾಡಿಬಿಟ್ಟು ಇಲ್ಲೇ ಬಿಟ್ಬಿಡ್ತೀನಿ. ಈ ಕಾಲುವೆದಾಗ ಇಲ್ಲಿ ಗ್ಯಾಪ್ ಐತಲ್ಲ, ಇಲ್ಲಿ ಬಿಟ್ಬಿಡ್ತೀನಿ. ಒಂದು ತಿಂಗಳು 2 ತಿಂಗ್ಳಿಗೆ ಕುಲ್ಕೊಂಡು ಕ್ಲೀನಾಗಿ ಗೊಬ್ಬರ ಆಗೈತದೆ. ಆಮೇಲೆ ನೆಕ್ಸ್ಟು ಬಾಳೆ ಬೆಳೆ ಅಂದರೆ ಬೆಳಿಬೋದು, ಬೇಕಾದರೆ ಇಲ್ಲಾಂದರೆ ಏನು ಬೇಕೋ ಮಾಡ್ಕೊಬೋದು. ಇದು ಅಕಸ್ಮಾತ್ ಬೆಳೆದಿಲ್ಲ ಅಂದ್ರೆ ಈ ಮೋಸ ಬಿಟ್ಟಿರ್ತೀನಲ್ಲ, ಈ ಮೋಸ್ಕ ಇದು ತಾಕತ್ತು ಬಂದ್ಬಿಡ್ತದೆ, ಈ ತಾಕತ್ತು ಕೊಟ್ಬಿಡ್ತೀವಿ ಈ ಮೋಸ್ಕೆ ಅಷ್ಟೇ.
ಸರ್, ಬಾಳೆ ಮಧ್ಯ ಬೇರೆ ಬೆಳೆಗಳು ಬೆಳಿಬೋದಾ?
ಹಾಂ ಅಣ್ಣ ಬೆಳೆಯೋಕ್ಕಾಗಲ್ಲ ಅಣ್ಣ, ಇರೋದು ಹೇಳ್ಬೇಕು. ಯಾಕಂತಂದರೆ ಇವಾಗ ನೆರಳು ಇದು ಬಿಸಿಲನ್ನೇ ಇದ್ದರೆ ಏನೋ ಒಂದು ಬೆಳ್ಕೊಂಬೋದು ನೀನು. ಒಂದು ಗಿಡ ನೋಡೋಣ, ಒಂದು ಯಾವ್ದನ ಗಿಡ ಕಾಣಿಸ್ತದೆ ನೋಡಿ, ಇದೊಂದು ಕಾಣಿಸ್ತದೆ ಇಷ್ಟು ಮಾತ್ರ. ಅದೇನೋ ಬಿಸಿಲು ಯಾವುದೋ ಅಲ್ಪ ಬಿದ್ದಿರ್ಕ ಏನೋ ಒಂದು ಚೂರು ಗಲೀಜೈತೆ, ಏನಿಲ್ಲ, ಬಿಸಿಲು ಬಿದ್ದೇ ಆಗೋದು, ಏನು ಬೆಳೆಯೋಕ್ಕಾಗಲ್ಲ ಅಣ್ಣ. ಇದ್ರಾಗ ಬಾಳೆಗೊಳೆ ಬಿಟ್ಟರೆ ಇನ್ನೇನು ಬೆಳೆಯೋಕ್ಕಾಗಲ್ಲ. ಒಂದು ಗೊಲೆದಾಗ ಮಿನಿಮಮ್ಮು ಈ ಗೊಲೆದಾಗ ಇಲ್ಲಾಂದ್ರೂ ಒಂದು 16ರಿಂದ 17 ಚಿಪ್ ಸಿಗ್ತೈತಣ್ಣ ಮಿನಿಮಮ್. ಅಂದರೆ ಇದ್ರಮ್ಮ ಅಂದರೆ ಅದು ಚಿಪ್ಪುಗಳು ಏನಂತಂದರೆ ಒಂದು ಗೊಲೆದಾಗ ಏರುಪೇರು ಇರ್ತೈತೆ, ಎಲ್ಲ ಕಂಪಲ್ಸರಿ ಒಂದೇ ಅಂತಿರಲ್ಲ. ಆ ಗೊಲೆದಾಗ ಮಿನಿಮಮ್ ಇಲ್ಲಾಂದ್ರೆ 16 ಸಿಗ್ತೈತೆ. ಇದ್ರಾಗ ನನ್ನ ಪ್ರಕಾರ ಅಮ್ಮಮ್ಮ ಅಂದರೆ ಒಂದು 12 13 ಸಿಗ್ಬೋದಣ್ಣ ಇದ್ರಾಗ. ಹಂಗೆ ಏರುಪೇರು ಇರ್ತದೆ ಕಂಪಲ್ಸರಿ 15 16 ಒಳಗೆ 17 ಒಳಗೆ ಅಣ್ಣ. ಒಂದೊಂದು ಚಿಪ್ಪಾಗ ಮಿನಿಮಮ್ ಇಲ್ಲಾಂದ್ರೆ 2 kg 3 kg ಬರ್ತದೆ, 3 kg ಬರ್ತದೆ, 4 kg ಬರ್ತೈತೆ. ನಮ್ದು ಅವರೇಜ್ ಪ್ರಕಾರ ಹೇಳ್ತಾ ಇರೋದು.
ಸರ್, ಈಗ ಬಾಳೆ ಬಂದ್ಬಿಟ್ಟು ವಾರ್ಷಿಕ ಒಂದೇ ಆದಾಯ.
ಹ್ಞೂ ಹಾಂ
ನೀವು ಈ ಮಿಕ್ಕಿದ ಟೈಮಲ್ಲಿ ಬೇರೆ ಬೆಳೆಗಳು ಏನು ಮಾಡ್ತೀರಿ?
ಅಣ್ಣ, ಬೇರೆ ಬೆಳೆಗಳು ಬೆಳಿಬೋದು. ಇವಾಗ ನಾನು ಬೀನ್ಸ್ ಬೆಳೆದಿದ್ದೀನಿ 2 ಎಕರೆ, ಇಲ್ಲೇ ಐತೆ ಪಕ್ಕದಾಗ ತೋಟ, 2 ಎಕರೆ ಐತೆ ಬೀನ್ಸು. ಅದಕ್ಕೆ ದಿನ ಬಿಟ್ಟು ದಿನ ಕೂಲಿರ್ಬೇಕು ಒಂದು. ಇನ್ನೊಂದೇನಂತಂದರೆ ಅದಕ್ಕೆ ಮದ್ದುಗಳು ವಾರಕ್ಕೆ ಮಿನಿಮಮ್ ಇಲ್ಲಾಂದರೆ 2 ಸಲ ಹೊಡೆಯಬೇಕು ಕಂಪಲ್ಸರಿ. ಆ ಹುಳು ಇರಾನೇ ಇರಲಿ ಇಲ್ದಿರಾನೇ ಇರಲಿ ಪಕ್ಕ 2 ಸಲ ಮದ್ದು ಹೊಡಿಬೇಕು. ಕೂಲಿಯರ್ ಸಮಸ್ಯೆ ಒಂದು. ಇನ್ನೊಂದೇನಂತಂದರೆ ತೋಟಗಳಿಗೆ ಕೂಲಿಯರ್ ಇವಾಗ ಬರ್ತಾರೆ, ನಾಳೆ ಇಲ್ಲ ಬೇರೆಯವ್ರು ಕೊಡ್ತಾರೆ, ಅವಾಗ ಒಂದಿನ ಲೇಟ್ ಆಯ್ತು ಅಂದರೆ ಅಲ್ಲಿ ಇದು ಬಲ್ತೋತವೆ, ಅವಾಗ ವೇಸ್ಟ್ ಆಗ್ತದೆ ನನಗೆ. ಇನ್ನೊಂದೇನಂತಂದರೆ ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನಂತಂದರೆ ಅದಕ್ಕೆ ಅದು ಬೆಳೆ ಬೆಳೆದ ಮೇಲೆ ಕೈಗೆ ಬಂದಿರ್ತೈತೆ, ಬಾಯಿಗೆ ಬತ್ತೈತೆ ಅಂತ ಸ್ವಲ್ಪ ಡೌಟು ಆ ಬೆಳೆಗಿಲ್ದಾಗ. ಆದರೆ ಇದು ಬಾಳೆಗೊಲೆದಾಗ ಹಂಗಲ್ಲ, ಕೈಗೆ ಬಂದ್ರೂ ಬಾಯಿಗೆ ಬರೇ ಬತ್ತೈತೆ, ಇಷ್ಟು ಹೋದ್ರೂ ಇಷ್ಟನ ಸಿಗ್ತೈತೆ. ನಾವು ಹಾಕಿದಾಗ ನಾನು ಮಾಡಿದ್ದಕ್ಕೆ ನೀವು 2 ಲಕ್ಷ ಬಂಡವಾಳ ಹಾಕಿ ಬಾಳೆ ತೋಟ ಮಾಡಿದ್ರೆ ಮಿನಿಮಮ್ ಇಲ್ಲ ಅಂದ್ರೆ ನಿಮ್ಗೆ 2 ಲಕ್ಷದಿಂದ 3 ಲಕ್ಷ ಲಾಭ ಸಿಕ್ಕೇ ಸಿಗ್ತೈತೆ. ಸದ್ಯಕ್ಕಂದ್ರೆ ಕಣ್ಣಮ್ಮ ಅಂದರೆ ಒಂದೇ 40 ರೂಪಾಯಿ 50 ರೂಪಾಯಿ ಸಿಕ್ಕಿದೆ ಅಂದರೆ ನಾವೇ ರಾಜರು ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಅದೇ ಇದೇ ನೋಕಲ್ಲು, ಕ್ಯಾರೆಟು, ಬೀಟ್ರೋಟು, ಮುಲ್ಲಂಗಿ, ಮೊನ್ನೆ ಕೊತ್ತಂಬರಿ ಸೊಪ್ಪು ಬೆಳೆದಿದ್ದೆ ಒಂದು ತಿಂಗಳಿಂದ 1000 ರೂಪಾಯಿ ಇತ್ತು, 6000 ರೂಪಾಯಿ ಇತ್ತು ಮೂಟೆ. ಇವತ್ತು ಎಷ್ಟೇ ಐತೆ ಗೊತ್ತಾ? 500 ರೂಪಾಯಿ 300 ರೂಪಾಯಿ ಐತೆ ಅಣ್ಣ. ಏನು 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 ಅವಕ್ಕೆ ಹಾಕಿರೋ ಬೀಜಗಳಿಗೆ ಕಾಸು ಬರಲ್ಲ ನನಗೆ. ಅದರಿಂದ ಇರಲಿ, ಅದು ಬೇಕು. ಆವಾಗ್ನಿಂದ ಅದು ಮಾಡ್ಕೊಂಬಂದಿದ್ದೀರಿ, ಇದು ಮಾಡ್ಕೊಂಬಂದಿದ್ದೀರಿ, ಇದು ಮಾಡಿರಲಿ, ಇದು ಫಸ್ಟ್ ಟೈಮ್ ಮಾಡಿರೋದು, ಅದು ಆವಾಗ್ನಿಂದ ಮಾಡ್ಕೊಂಬಂದಿದ್ದೀರಿ, ಒಂದ್ಸಲಿ ನೋಡೋಣ ಅಂದ್ಬಿಟ್ಟು ಅಷ್ಟೇ ಟ್ರೈ ಮಾಡಿದ್ದು. ಆದರೆ ಮೋಸ ಏನಿಲ್ಲ ಅಣ್ಣ, ಬಾಳೆ ಗೊಲೆ ಗಿಡ ಬೆಳೆದಾಗಿಂದ ನನಗೆ ಖುಷಿ ಆಗ್ತೈತೆ. ನೀವೇ ನೋಡ್ಬೋದು ತೋಟ ಹಿಂಗೈತೆ ಅಂತ.
ಹೌದು